ಹಲೋ, ಹಾಯ್, ನಮಸ್ತೆ ನನ್ನೆಲ್ಲ ಯೂಟ್ಯೂಬ್ ಕುಟುಂಬದ ಹಿತೈಷಿಗಳಿಗೆ. ನಾನು ನಿಮ್ಮ ಶೋಭಾ ವೆಂಕಟ್. ಹೇಗಿದ್ದೀರಾ ಎಲ್ಲರೂ? ಏನಪ್ಪ ಇದು ತೋಟ ತೋರಿಸ್ತಿದ್ದಾರೆ ಅಂತೀರಾ? ಹೌದು, ಇದು ನಮ್ಮ ಶಿವಮೊಗ್ಗ ಅವರ ತೋಟ. ಎಷ್ಟು ಚೆನ್ನಾಗಿದೆ ಅಲ್ಲ, ಮಾವಿನ ಮರ ಇದೆ, ತೆಂಗಿನ ಮರಗಳಿದೆ, ಹಚ್ಚ ಹಸಿರು ನೋಡೋದಕ್ಕೆ. ಎಲ್ಲಿ ಹೋದರೂ ಗ್ರೀನರಿನೇ ಇರಬೇಕು ನೋಡಲಿಕ್ಕೆ ಅಂತ ಅನಿಸುತ್ತೆ, ಮನಸ್ಸು ಅಷ್ಟು ಮುದಗೊಳಿಸುತ್ತೆ. ನೋಡಿ, ಕೈ ಕೈಗೆ ಸಿಗುವಂಥ ಮಾವಿನ ಕಾಯಿಗಳು ತುಂಬ ಚೆನ್ನಾಗಿದೆ. ಸುತ್ತಮುತ್ತ ರೇಷ್ಮೆ ಹುಳಗಳಿಗೆ ಹಾಕುವಂಥ ಸೊಪ್ಪು, ರೇಷ್ಮೆ ಸೊಪ್ಪನ್ನ ಬೆಳೆದಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ವೆದರು. ನನಗಂತೂ ಮನಸ್ಸು ತುಂಬಾ ಖುಷಿಯಾಯಿತು. ಎಷ್ಟು ಚೆನ್ನಾಗಿದೆ ನೋಡಿ ಮಾವಿನ ಮರ ಎಲ್ಲ. ನಿಮಗೂ ಇಷ್ಟ ಆಯಿತಾ ಈ ಪ್ಲೇಸು? ಹಾಗೆಯೇ ಹಲಸಿನ ಮರ ಕೂಡ ಇದೆ, ಬನ್ನಿ ತೋರಿಸ್ತೀನಿ. ಮಾವಿನಕಾಯಿ, ಹಲಸಿನ ಹಣ್ಣು ಎಲ್ಲ ಇದೆ. ಯಾರಿಗೆಲ್ಲ ಬೇಕು ಹಲಸಿನ ಹಣ್ಣು ಕಮೆಂಟ್ ಮಾಡಿ. ಹೇಗನ್ನಿಸ್ತು ಈ ಥರ ಪ್ಲೇಸ್ ನೋಡಿ? ಹಾಗೆ ಇವತ್ತು ಮೇಕೆ ತಲೆಕಾಲು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ಬೀಗರೂಟದಲ್ಲಿ 4 ಮರಿ ಕಡ್ದಿದ್ವಲ್ಲ ಬೀಗರೂಟಕ್ಕೆ, ಸೊ ಹಾಗಾಗಿ ತಲೆಕಾಲಿತ್ತು ತೊಗೊಂಡು ಬಂದು ಅದನ್ನೇ ರೆಡಿ ಮಾಡ್ತಿದ್ದಾರೆ ನಮ್ಮ ಭಾವ. ಕಟ್ ಮಾಡಿ ರೆಡಿ ಮಾಡ್ಕೊಡ್ತಿದ್ದಾರೆ. ಇವತ್ತು ನಮ್ಮ ಮನೇಲಿ ತಲೆಕಾಲು ಸಾಂಬಾರು, ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈಗ ಸದ್ಯಕ್ಕೆ ನಾವು ಹಳ್ಳಿಯಲ್ಲಿದ್ದೀವಿ, ಊರಿಗೆ ಬಂದಿದ್ದೀವಿ. ಊರಲ್ಲಿ ತಲೆಕಾಲು ಸಾಂಬಾರು ರೆಸಿಪಿ ಮಾಡ್ತಾಯಿದ್ದೀವಿ. ನಮ್ಮ ಭಾವ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ರೆಡಿ ಮಾಡಿಕೊಟ್ಟಾಯಿತು, ಮತ್ತೆಲ್ಲ ರೆಡಿ ಮಾಡಿಕೊಟ್ಟು ತೊಳೆದು ಕೂಡ ಕೊಟ್ಬಿಟ್ರು. ಸೊ ನಾವು ಅಡುಗೆ ಮಾಡೋಕ್ಕೆ ರೆಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಬನ್ನಿ, ಅಪ್ರಾಕ್ಸ್ ಒಂದು 2 kg ಇದೆ. ಸೊ ಹಾಗಾಗಿ 2 ತಲೆಕಾಲು ಅಲ್ವಾ, ಸೊ 2 ಮರಿಗಳಲ್ವಾ, ಸೊ ಹಾಗಾಗಿ 12 ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀವಿ. ಒಂದು 3 ಸ್ಪೂನಷ್ಟು ಎಣ್ಣೆ, ಅಡುಗೆ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯ್ತಾ ಇದೆ ಅನ್ನೋ ಹಾಗೇ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ನಾನು 2 ದಪ್ಪವಾಗಿರುವಂಥ ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ. ಅರಿಶಿಣ ಹಾಕಿದ್ಮೇಲೆ ನಾವು ಕಟ್ ಮಾಡಿ ತೊಳ್ಕೊಂಡಿಟ್ಟಿರುವಂಥ ತಲೆಕಾಲು ಮಾಂಸನ ಒಳಗಡೆ ಹಾಕೋಬೇಕು. ಹಾಕ್ಕೊಂಡು ಸ್ವಲ್ಪ ಅದು ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು ಆಗಲಿ, ಆಮೇಲೆ ಅದನ್ನೆಲ್ಲ ಫುಲ್ಲು ಮಿಕ್ಸ್ ಮಾಡ್ಕೊಳ್ಳೋಣ. ಸೌಟಲ್ಲಿ ಮಾಡಿಕೊಂಡ್ರು ಮಾಡ್ಕೋಬೋದು, ನಾನು ಸೌಟ್ ಯೂಸ್ ಮಾಡಿಲ್ಲ, ಕುಕ್ಕರಲ್ಲೇ ಹಾಗೇ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ತಲೆಕಾಲು ಸಾಂಬಾರ್.
ಸ್ವಲ್ಪ ಅದು ಲೈಟಾಗಿ ಅರಿಶಿನ ಎಲ್ಲ ಹಿಡಿತು ಅಂದ ತಕ್ಷಣ ನಿಮಗೆ ಎಷ್ಟು ಟೇಸ್ಟಿಗೆ ಎಷ್ಟು ಬೇಕು, ನಂದು ಅಪ್ರಾಕ್ಸ್ 2 kg ಇದೆ. ಸೊ ಹಾಗಾಗಿ ನನ್ನ ಮುಷ್ಟಿಯಲ್ಲಿ ಒಂದು ಮುಷ್ಟಿ ಉಪ್ಪು ಮತ್ತು ಸ್ವಲ್ಪ
ಯಾರ ತಲೆಕಾಲು ಅಂತ ದಯವಿಟ್ಟು ಕೇಳಬೇಡಿ.
ಕೇಳಬಿಡಿ, ಮೇಕೆ ತಲೆಕಾಲು ಸಾಂಬಾರು.
ಲೈಟಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ, ಅಷ್ಟಾದರೆ ಸಾಕು. ಅದೆಲ್ಲ ಇವಾಗ ಸ್ವಲ್ಪ ಚೆನ್ನಾಗಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ.
ಮೇಕೆ ತಲೆಕಾಲು ಸಾಂಬಾರು ಇದು.
ಸಾಲ್ಟ್ ಹಾಕಿದ್ಮೇಲೆ ಹಾಗೆ ಬಿಟ್ಬಿಡಬೇಡಿ, ಯಾಕೆಂದರೆ ಹಿಂದೆ ಒಳಗಡೆ ಇರುವಂಥ ಮಟನ್ಗೆಲ್ಲ ಹಿಡಿಬೇಕಲ್ವ ಉಪ್ಪು. ಸೊ ಹಾಗಾಗಿ ನಾನು ಹಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಕುಕ್ಕರಲ್ಲಿ.
ಮೇಕೆ ತಲೆಕಾಲು ಸಾಂಬಾರು ಮಾಡ್ತಾಯಿದ್ದೀವಿ ನೋಡಿ, ನೀವು ಮಾಡ್ಕೊಂಡು ತಿನ್ನಿ.
ಒಂದು ಕಡೆ ಅದು ಬೇಯಲಿ ಅಂತ ಕುಕ್ಕರ್ ಮುಚ್ಚಳ ಹಾಕಿ ಬಿಟ್ಟಿದ್ದೀನಿ. ಇನ್ನು ಮಸಾಲೆಗೆ ಏನೆಲ್ಲ ಬೇಕು ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಮೆಣಸು ಹಾಕ್ಕೋತಾ ಇದ್ದೀನಿ, ಜೀರಿಗೆ ಹಾಕ್ಕೋತಾ ಇಲ್ಲ. ಒಂದು ಕಡೆ ಕುಕ್ಕರಲ್ಲಿ ಕೂಗ್ತಾ ಇದೆ, ರೆಡಿ ಆಗಿದೆ. ವಿಸಿಲ್ ಸ್ವಲ್ಪ ಕಮ್ಮಿ ಆಗಲಿ ಅಂತ ತೆಗೆದು ನೋಡ್ತಾ ಇದ್ದೀವಿ. ಹಾಗೆ ಹೊರಗಡೆ ವಾತಾವರಣ ನೋಡಿ ಎಷ್ಟು ಗ್ರೀನರಿ ಆಗಿದೆ. ಮನೆ ಸುತ್ತಮುತ್ತ ತುಂಬ ಜೋರು ಗಾಳಿ ಬೀಸ್ತಾ ಇದೆ, ಲೈಟಾಗಿ ಮಳೆ ಹನೀತಾ ಇದೆ, ಹನಿ ಹಾಕ್ತಾ ಇದೆ. ಮೋಡ ನೋಡಿ ಎಷ್ಟು ಮೋಡ ಕವಿದಿದೆ. ಬೆಳಿಗ್ಗೆ 11 ಗಂಟೆ ಅಂತ ಅಂದರೆ ನಂಬ್ತೀರಾ? ಇವಾಗ ಬೆಳಿಗ್ಗೆ 5 ಗಂಟೆ 6 ಗಂಟೆ ಅನ್ನೋ ಥರ ಇದೆ. ಒಂದು ವಿಷಿಲ್ ಆಯಿತು ಆಲ್ರೆಡಿ. ಇದು ಎರಡನೇ ವಿಷಿಲ್ ಕೂಗಕ್ಕೆ ರೆಡಿ ಆಗ್ತಾಯಿದೆ. ಮನೇಲೇ ಮಾಡಿಸ್ಕೊಂಡಿರುವಂಥ ಧನ್ಯಾ ಪೌಡರ್ ಅದು. ಹಾಗೆ ಮಸಾಲೆಗೆ ಏನೆಲ್ಲ ಬೇಕು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಸುಮಕ್ಕ ನಾನು ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಮಸಾಲೆಗೆ ಏನೇನೆಲ್ಲ ಹಾಕ್ತಾಯಿದ್ದೀವಿ ನೋಡಿ. ಇದು ಮನೇಲೇ ಮಾಡಿ ಇಟ್ಕೊಂಡಿರುವಂಥ ಧನಿಯಾ ಪೌಡರು. ಅದನ್ನು ಬಿಟ್ಟು ನೆಕ್ಸ್ಟು ಟೊಮ್ಯಾಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಕಡಲೆ, ಒಣಮೆಣಸಿನ್ಕಾಯಿ, ಸ್ವಲ್ಪ ಒಂದು ಅರ್ಧ ಹೋಳು ಸಾಕು ತೆಂಗಿನಕಾಯಿ, ಜಾಸ್ತಿ ತೆಂಗಿನಕಾಯಿ ಹಾಕ್ತಿಲ್ಲ. ಇಷ್ಟನ್ನು ಹಾಕಿ ನೀವು ಫ್ರೈ ಮಾಡಿಕೊಂಡ್ರೂ ಪರವಾಗಿಲ್ಲ, ಹಸಿದು ಹಾಕ್ಕೊಂಡ್ರೂ ಪರವಾಗಿಲ್ಲ. ನಾವು ಹಸಿದು ಹಾಕ್ಕೊಂಡು ರುಬ್ತಾಯಿದ್ದೀವಿ. ಅದಕ್ಕೆ ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಂಡು ರುಬ್ತಾಯಿದ್ದೀನಿ. ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಲ್ಲ, ಸೊ ಹಾಗಾಗಿ ಒಣಮೆಣಸಿನ್ಕಾಯಿ ಪೌಡ್ರೇನೂ ಅವಶ್ಯಕತೆ ಇರೋದಿಲ್ಲ. ಫೈನಲಿ ನಾವು ರುಬ್ಕೊಂಡಾಗ ತುಂಬ ನೈಸಾಗಿ ಇರಬಾರ್ದು, ತುಂಬ ತುರಿ ತುರಿನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಆವಾಗಲೇ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಚಿಕನ್ ಸಾಂಬಾರಾಗಿರಲಿ, ಮಟನ್ ಸಾಂಬಾರಾಗಿರಲಿ, ಹಾಗೆ ತರಕಾರಿ ಸಾಂಬಾರಾಗಿರಲಿ, ಮಸಾಲೆ ರುಬ್ಕೊಳ್ಳೋದ್ರ ಮೇಲೆ ಟೇಸ್ಟ್ ಬರುತ್ತೆ. ಕುಕ್ಕರ್ ಮುಚ್ಚಳ ತೆಗೆದಾಯಿತು, ಚೆನ್ನಾಗಿ ಬೆಂದಿದೆ. ಸೊ ಮಸಾಲ ಆ್ಯಡ್ ಮಾಡ್ತಾಯಿದ್ದೀವಿ ನೋಡಿ. ಕಲ್ಲರ್ ಇದ್ದಕ್ಕಿದ್ದಂಗೆ ಯಾವ ಥರ ಕಲರ್ ಆಗುತ್ತೆ ನೋಡಿ. ಇವಾಗ 2 ವಿಜಿಲ್ ಹಾಕ್ತಿದ್ದೀವಿ. 2 ವಿಜಿಲೇ ಸಾಕು, ತುಂಬ ಜಾಸ್ತಿ ಹಾಕ್ಬಿಡಿ. ಮೊದಲೇ ಬೇಯಿಸೋಕ್ಕಿಟ್ಟಿದ್ವಲ್ಲ ಅದರಲ್ಲಿ. ಕುಕ್ಕರ್ ಓಪನ್ ಮಾಡ್ತಾಯಿದ್ದೀವಿ ನೋಡಿ ಯಾವ ಕಲರ್ ಬಂದಿದೆ ಅಂತ. ಸಾಂಬಾರು ನೋಡಲಿಕ್ಕೆ ಘಮ ಘಮ ಅಂತಿದೆ, ಹಾಗೆ ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ವಿ ನಾವು, ಯಾವುದೇ ಥರ ಬೇರೆ ಪೌಡರ್ಸ್ಗಳು ಹಾಕ್ಕೊಂಡಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಬೆಂದಿರೋದನ್ನು ತೋರಿಸ್ತೀವಿ ಇವಾಗ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ ತಲೆಕಾಲು ಸಾಂಬಾರು, ಕೆಲವೊಬ್ಬರು ಲೈಕ್ ಮಾಡಲ್ಲ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ.
ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಅಪರೂಪಕ್ಕೆ ಮಾಡೋದು. ಯೂಸ್ವಲಿ ಚಿಕನ್ನು ಮಟನ್ ಮಾಡ್ತಿರ್ತೀವಿ, ಅದು ಬಿಟ್ಟರೆ ತಲೆಕಾಲು ಸಾಂಬಾರು ಅಪರೂಪ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಆ ಸ್ಕಿನ್ನು ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ, ಮತ್ತು ಸಾಂಬಾರು ಘಮದಲ್ಲೇ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ ಹೇಳಿ. ಇನ್ನು ಹೆಚ್ಚು ಮಸಾಲ ಹಾಕ್ಕೊಂಡ್ರೂ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಹಿತಮಿತವಾಗಿ ಮಸಾಲ ಯೂಸ್ ಮಾಡಬೇಕು ಸಾಂಬಾರುಗಳಿಗೆ. ಕಡಲೆ ಮೇನ್ ಕಮ್ಮಿ ಹಾಕೋಬೇಕು, ತೆಂಗಿನಕಾಯಿ ಮತ್ತು ಕಡಲೆನ. ಬೆಂದಿದೆ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿದೆ, ಬೇಗ ಬೇಗ ಊಟ ಮಾಡಬೇಕು. ಫ್ಲೇವರ್ ಕೂಡ ಅಷ್ಟೇ ಲಿಮಿಟಾಗಿ ಹಾಕಿದ್ದೀವಲ್ವ ಮಸಾಲೆನ, ಹಾಗೆ ಚೆನ್ನಾಗಿ ಬಂದಿದೆ. ಇವಾಗ ಬ್ರೈನ್ ಹಾಕ್ತಾಯಿದ್ದೀವಿ. ಅದು ತಲೆಕಾಲಲ್ಲಿ ತಲೆಯಲ್ಲಿ ಬ್ರೈನ್ ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಬಾರ್ದು. ಸೌಟ್ ಹಾಕ್ಬಿಟ್ಟು ಜಸ್ಟ್ ಅದನ್ನು ಒಳಗಡೆ ಮುಳುಗೋ ಥರ ಮಾಡಿಬಿಟ್ಟು ಒಂದು ಕುದಿ ಬಂದರೆ ಸಾಕು. ಕುದಿ ಬಂತು ಅಂತಂದರೆ ರೆಡಿ ಆಗಿದೆ ಅಂತಲೇ ಅರ್ಥ. ವಿಜಿಲ್ ಹಾಕ್ಸೋವಂಥ ಅವಶ್ಯಕತೆ ಏನಿರೋದಿಲ್ಲ. ಜಸ್ಟು ಅದು ಸಾಂಬಾರು ಕುದಿ ಬರುತ್ತಲ್ಲ, ಆವಾಗ ಇಳಿಸ್ಕೊಂಡ್ರೆ ಸಾಕು. ನಾನು ಕರೆಕ್ಟಾಗಿ ಮೊದಲೇ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸೊ ಹಾಗಾಗಿ ಆಫ್ಟರ್ ಮಸಾಲ ಎಲ್ಲ ಹಾಕಿದ್ಮೇಲೆ ಯಾವುದೇ ಥರ ಸಾಲ್ಟ್ ಹಾಕಿಲ್ಲ, ಕ್ಲೋಸ್ ಮಾಡ್ತಿಲ್ಲ ಲಿಡ್ಡು, ಜಸ್ಟ್ ಹಾಗೆ ಬಿಟ್ಟಿದ್ದೀವಿ. ಅದು ಒಂದು ಕುದಿ ಬಂದಾಗ ಗೊತ್ತಾಗುತ್ತೆ. ಸಾಂಬಾರಂತೂ ಇಂತೂ ರೆಡಿ ಆಯಿತು. ಇವಾಗ ಮುದ್ದೆ ರೆಡಿ ಮಾಡ್ಕೊಳ್ತಾ ಇದ್ದೆ ಅಕ್ಕ. ಸುಮಕ್ಕ ಮುದ್ದೆ ಮಾಡ್ತಾಯಿದ್ದಾರೆ ನೋಡಿ. ಬರೀ ರಾಗಿ ಮುದ್ದೆ ಜಾಸ್ತಿ ಮಾಡ್ಕೊಳ್ಳೋದು. ಏನಾದರೂ ಇನ್ ಕೇಸ್ ಮನೆಯಲ್ಲಿ ರೈಸ್ ಅನ್ನ ಜಾಸ್ತಿ ಮಿಕ್ಕಿದೆ ಅಂತ ಅಂದರೆ ಹಾಕೊಂಬಿಡ್ತೀವಿ. ಹಾಕ್ಕೊಂಡು ವೇಸ್ಟ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ನಾವು ಹಸುಗಳಿಗೆಲ್ಲ ಹಾಕೋದಿಲ್ಲ ಅನ್ನಗಳನ್ನ, ಮುದ್ದೆಗೆ ಹಾಕ್ಕೊಂಡು ಮುದ್ದೆ ಮಾಡ್ಕೊಂಡ್ಬಿಡ್ತೀವಿ. ಇದು ಸ್ವಲ್ಪ ಅಕ್ಕಿ ಹಾಕಿ ಮಾಡ್ತಿರುವಂಥ, ಅನ್ನ ಹಾಕಿ ಮಾಡ್ತಿರುವಂಥ ಮುದ್ದೆ. ಬರೀ ರಾಗಿ ಮುದ್ದೆಗೂ ಅನ್ನ ಹಾಕಿ ಮಾಡಿರೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ ನೋಡಿ. ವೈಟ್ ವೈಟ್ ಕಾಣಿಸ್ತಿದೆಯಲ್ಲ, ಅದೆಲ್ಲ ಅನ್ನ. ಫೈನಲಿ ಊಟ ರೆಡಿ ಆಯಿತು. ಬನ್ನಿ ಬನ್ನಿ ಎಲ್ಲರೂ ಊಟ ಮಾಡೋಣ. ಮುದ್ದೆ, ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು, ತಲೆಕಾಲು ಸಾಂಬಾರ್ ರೆಡಿ. ಬನ್ನಿ ಬನ್ನಿ, ಯಾರಿಗೆಲ್ಲ ತಲೆಕಾಲು ಸಾಂಬಾರು ಇಷ್ಟ ಆಯಿತು? ಹಾಗೆಯೇ ನೀವು ಯಾರಾದರೂ ಬೇರೆ ಶೈಲಿಯಲ್ಲಿ ತಲೆಕಾಲು ಸಾಂಬಾರು ಮಾಡ್ತೀರಾ ಅಂತಂದರೆ ಕಮೆಂಟಲ್ಲಿ ಹೇಳಿ, ಯಾವ ಥರ ಮಾಡ್ತೀರಾ ಅಂತ ನಮಗೂ ತಿಳಿಸ್ಕೊಡಿ. ಟೇಸ್ಟ್ ಮಾಡಿ ನೋಡ್ತೀವಿ ನಾವು ಹೇಗಿದೆ ಅಂತ. ಮಧ್ಯಾಹ್ನ 2 ಗಂಟೆ ಆಗೋಯ್ತು, ಊಟ ಟೈಮೇ ಆಗೋಯ್ತು ನಾವು ಅಡುಗೆ ಮಾಡೋಷ್ಟರಲ್ಲಿ. ಊಟ ರೆಡಿ ಆಯಿತು. ಎಲ್ಲರನ್ನೂ ಊಟಕ್ಕೆ ಕರಿಬೇಕು. ಒಂದು ರೌಂಡ್ ಕರೆದ್ಬಿಟ್ಟು ಬಂದುಬಿಡ್ತೀನಿ ನಾನು.
ಸೂಪರಾಗಿದೆ, ಕಲರ್ಫುಲ್ ಆಗಿದೆ ಊಟ. ಟೇಸ್ಟ್ ಮಾಡ್ತಾಯಿದ್ದೀವಿ. ಅಷ್ಟು ನೀಟಾಗಿ ಬೆಂದಿದೆ ನೋಡಿ. ಇದೇ ಥರ ತಲೆಕಾಲು ಸಾಂಬಾರು ಅಡುಗೆ ಮಾಡಿ ನೋಡಿ, ಊಟ ಮಾಡಿ, ಟೇಸ್ಟಿಯಾಗಿದೆ ಕಮೆಂಟ್ ಮಾಡಿ.
ಟೇಸ್ಟ್ ಅಂತೂ ಸೂಪರಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ. ನಾನು ಸಿಗ್ತೀನಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ. Thank you, bye bye.